ಹಾಲಿನ ರೇಟ್
ತಾವೇ ಪರಿಚಯ ಮಾಡ್ಕೊಳ್ಳಿ, ತಾವು ಯಾರು ಅಂತ.
ನಾವು ಮೈದೂರು ಮಂಜಣ್ಣ ಬಣಕಾರ ಅಂತ ಮೈದೂರವರು, ಹಿರೇಕಬ್ಬಾರ ಸೊಸೈಟಿ ಹಾಲು ಹಾಕುವಂಥ ಮೆಂಬರ್ಗಳು ಮತ್ತು ತಾಲೂಕಾ ರೈತ ಸಂಘದ ಅಧ್ಯಕ್ಷರುಗಳು ಹೌದು. ನಾವು
ಹತ್ರ ಇಟ್ಕೊಳ್ಳಿ.
ಅಧ್ಯಕ್ಷರು ಹೌದು. ಹಂಗಾಗಿ ನಮ್ಮ ರೈತರಿಗೆ ಅನ್ಯಾಯ ಆಗತ್ತೆ ಎಂದು ನಾವು ಇಲ್ಲಿ ಬಂದು ನಿಂತ್ಕೊಂಡವ್ರಿ.
ಏನ್ ಅನ್ಯಾಯ ಆಗಿದೆ? ಈ ಹಾಲು ಉತ್ಪಾದಕ ಸಹಕಾರ ಸಂಘದ ಏನು ಹಾಲು ಹಾಕುವಂಥದ್ದು ಸೊಸೈಟಿಯಿಂದ ಏನು ಅನ್ಯಾಯ ಆಗಿದೆ?
ಈ 3.5 ರೂಪಾಯಿ ಲೀಟ್ರಿಗೆ 3 ದಿವಸ 2 ದಿವಸದಿಂದ ಕಡಿಮೆ ಮಾಡಿದ್ದಾರೆ. ಯಾಕೆ ಕಡಿಮೆ ಮಾಡಿದ್ದಾರೆ ಅಂತ ಯಾರಿಗೂ ಸರ್ಕ್ಯುಲೇಷನ್ ಇಲ್ದಲೆ ಅವ್ರು ಕಡಿಮೆ ಮಾಡಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ವರ್ಗದವರು ಇರ್ತಾರೆ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದೆ.
ಅಧಿಕಾರಿ ವರ್ಗದವರು ನಮ್ಮ ಮೆಂಬರ್ಸ್ ಅಧ್ಯಕ್ಷರಿಗಾಯ್ತು, ಇಲ್ಲಿ ಕಾರ್ಯದರ್ಶಿಗಾಯ್ತು, ಯಾರಿಗೂ ಇದು ಕನ್ವಿನ್ಸ್ ಮಾಡಿ ತಿಳಿಸಿಲ್ಲ.
ಯಾರಿಗೂ ತಿಳಿಸಿಲ್ಲ.
ತಿಳಿಸಲೇ ಅವರು ಪೇಮೆಂಟನ್ನು 3.5 ರೂಪಾಯಿ ಕಡಿಮೆ ಮಾಡಿದ್ದಾರೆ. ಯಾವ ರೈತರಿಗೂ ತಿಳಿಸಿಲ್ಲ.
ಈ ಹಾವೇರಿಗೆ ಸಂಬಂಧಪಟ್ಟಿರೋದು ಹಾಲು ಉತ್ಪಾದಕರದ
ಹಾವೇರಿ ಹಾಲು ಉತ್ಪಾದಕರ ಸಂಘದಷ್ಟೇ ಇದು ಆಗಿರೋದು. ಇನ್ನು ಬೇರೆ ಸಂಘದಾಗ ಎಲ್ಲಿಯೂ ಆಗಿಲ್ಲ. ಧಾರವಾಡ, ಇತ್ಲಾಗ ದಾವಣಗೆರೆ, ಇತ್ಲಾಗ ಶಿವಮೊಗ್ಗ, ಅಲ್ಲಿ ಹಾಸನ, ಯಾವ ಸಂಘದಾಗೂ 3.5 ರೂಪಾಯಿ ಅಂತೂ ಕಡಿಮೆ ಮಾಡಿಲ್ಲಂತೆ. ಇದೊಂದು ಜಿಲ್ಲೆದಾಗ ಯಾಕೆ ನಮ್ಮ ಬಡ, ಅದು ಅದ್ರಾಗೆ ಬಡರ ಜಿಲ್ಲೆ ಇದು.
ಸುಮ್ಮನೆ ಕಣಪ್ಪ.
ಬಡ ಜಿಲ್ಲೆ ಆಗಿರೋದ್ರಿಂದ ಸಣ್ಣ ಪುಟ್ಟ ಹೆಣ್ಣು ಮಕ್ಕಳ ಸತಿಗೆ ಬಂದು 1 ಲೀಟ್ರ್ ಹಾಲು ಹಾಕಿ ಅವ್ರ ಜೀವನ ನಡೆಸುವಂಥ ಇದ್ರಾಗ 3.5 ರೂಪಾಯಿ ಕಡಿಮೆ ಮಾಡಿದ್ದಾರೆ ಅವರು. ಹೆಣ್ಣು ಮಕ್ಕಳು ಅವ್ರ ಜೀವನ ಹೆಂಗೆ ನಡೆಸ್ಬೇಕು? ತಿಂಡಿ ನೋಡಿದ್ರೆ 1350 ರೂಪಾಯಿ ಇದೆ. ಇವ್ರು ಹಾಲು ಕೊಡೋದು ನೋಡಿದ್ರೆ 25 ರೂಪಾಯಿ ಹಾಕಿದ್ದಾರೆ ಇವತ್ತು.
1 ಲೀಟ್ರ್ ನೀರು.
1 ಲೀಟ್ರು.
1 ಲೀಟ್ರ್ ನೀರಿಗೆ.
1 ಲೀಟ್ರ್ ನೀರಿಗೆ 20 ರೂಪಾಯಿ ಇದೆ. ಇವರು ಹಾಲಿಗೆ ಮಾತ್ರ 25 ರೂಪಾಯಿ ಕೊಡ್ತಾ ಇದ್ದಾರೆ. Litre litre litre.
ಇದು ಸಮಸ್ಯೆ ಏನಾಗಿದೆ ಅಂತೇಳಿ ಅಂದ್ರೆ ನಿಮಗೆ ರೈತರಿಗೆ, ಹಾಲು ಉತ್ಪಾದಕರಿಗೆ ಮಾಹಿತಿ ಇಲ್ಲದೇನೆ 3 ರೂಪಾಯಿ 50 ಪೈಸೆ ಕಡಿಮೆ ಮಾಡಿದ್ದಾರೆ ಅನ್ನೋದು ಕೂಡ ನಿಮ್ಮ ವಾದ.
ಮಾಹಿತಿ ಇಲ್ಲದನೆ ಹೌದು ಹೌದು ಹೌದು. ರೈತರಿಗೆ ಏನು ಗೊತ್ತಿಲ್ದಂಗೆ, ನಮ್ಮ ಅಧ್ಯಕ್ಷರುಗಳಿಗೂ ಗೊತ್ತಿಲ್ದಂಗೆ, ಇಡೀ ಹಾವೇರಿ ಜಿಲ್ಲೆದಾಗ ಎಲ್ಲಿ ಆ ಅಧ್ಯಕ್ಷರಿಗಾತು, ಹಳ್ಳಿಗಳ ಅಧ್ಯಕ್ಷರಿರ್ತಾರೆ, ಅವ್ರಿಗೆ ಯಾರಿಗೂ ಗೊತ್ತಿಲ್ದಲೆ, ಹಳ್ಳಿ ರೈತರಿಗೂ ಗೊತ್ತಿಲ್ದಲೆ 3.5 ರೂಪಾಯಿ ಕಡಿಮೆ ಮಾಡಿದ್ದಾರೆ.
ಯಾವ ಸೊಸೈಟಿ?
ಯಾವ ಸೊಸೈಟಿಯಾಗೆ ಯಾಕೆ ಮಾಡಿದ್ರು ಅಂತ ರೂಲ್ಸ್ ಬೇಕಾ? ಯಾರಿಗೆ ಗೊತ್ತಿಲ್ದಂಗೆ ಇವರೇ ಇದಾ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳ್ತಾರೆ ನಿಮಗೆ?
ಸಂಬಂಧ ಅಧಿಕಾರಿ ಕೊಟ್ಟರು ಇವತ್ತು ಯಾರೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಇಲ್ಲಿ ವೈದ್ಯರು ಇದಾರಲ್ರಿ.
ಯಾರೇ ಇವ್ರು ಬಂದಿರೋ ರೂಟ್ ಆಫೀಸರ್,
ಮಂಡಳಿ.
ಪಶು ವೈದ್ಯರವರು.
ನಮ್ಮ ಹಾವೇರಿ KMF ಮಂಡಳಿಯವರು ಲಾಸ್ ಆಗಿದೆ, ಲಾಸ್ ಆಗಿದ ಕಾರಣಕ್ಕೆ ನಾವು ದಿಢೀರ್ ಅನ್ನಂಗೆ 3.5 ರೂಪಾಯಿ ಇಳಿಸಿದೇವೆ ಅಂತ ಹೇಳ್ತಾ ಇದ್ದಾರೆ. ಆಯಿತು, ನಾವು ನೀವು 3.5 ರೂಪಾಯಿ ರೇಟ್ ಇಳಿಸಿದ್ದಂತೂ ನಿಜ ಐತ್ರಿ. ನಮಗೆ ಲಾಸ್ ಆಗೈತೆ ರೈತರಿಗೆ. 29 ರೂಪಾಯಿ ಇದ್ದದ್ದು 25 ರೂಪಾಯಿ ತಗೊಂತವೆ ಅಂದ್ರೆ, ನಾಳೆ ಬೆಳಗ್ಗೆ ನಾವು 1 ಲೀಟ್ರ್ ಹಾಲಿಗೆ 3 ಲೀಟ್ರ್ ನೀರು ಹಾಕ್ಯಂಬಂದ್ರೆ ನೀವು ತೊಗೊಂತೀರಿ ಅಂತ ಕೇಳಿದ್ದೀವಿ ಸರ್ ನಾವು. ಕ್ವಾಂಟಿಟಿ ಬೇಕು, ಕ್ವಾಲಿಟಿ ಬೇಕು ಅಂತಾರೆ. ನಾವು ಕೊಡೋಂಥ ಹಾಲಿಗೆ ಕ್ವಾಂಟಿಟಿ ಕ್ವಾಲಿಟಿ ಬೇಕು. ಅವ್ರು ಕಟ್ ಮಾಡೋ ದುಡ್ಡಿಗೆ ಯಾವುದೇ ಸರ್ಕ್ಯುಲೇಷನ್ ಇಲ್ಲ, ಯಾವುದೇ ಏನು ಸಂಬಂಧನ ಇಲ್ಲ ರೀ.
ಅದಕ್ಕೆ ಅವ್ರ ಆಡಳಿತ ಮಂಡಳಿಯನ್ನು ಭಾಳ ಲಾಸ್ನ್ಯಾಗ ಐತಂತ್ರಿ. ಹಾವೇರಿ ಒಕ್ಕೂಟ ಹೊಸದಾಗಿ ಆಗಿರೋದ್ರಿಂದ ನಮಗೆ ಲಾಸ್ ಆಗೈತಿ, ಆ ಲಾಸ್ ತುಂಬ್ಕೊಳಕ್ಕೋಸ್ಕರ ಇದು ಮಾಡಿದ್ದೇವೆ ಅಂತ ಹೇಳ್ತಾ ಇದಾರೆ ಸರ್ ಅವರು. ಇವತ್ತು 3.5 ರೂಪಾಯಿ ಇವತ್ತು ಒಂದು ದಿವಸ ಕಡಿಮೆ ಮಾಡಿರಿ, 1ನೇ ತಾರೀಕು ಮಟ್ಟ. 1ನೇ ತಾರೀಕಿಗೆ 25 ರೂಪಾಯಿ ಕೈ ಮಾಡಿದ್ರೆ ರೇಟು 25 ಪ್ಲಸ್ 3.5 28.5, 28.5 ಪ್ಲಸ್ 4 ರೂಪಾಯಿ 33 ರೂಪಾಯಿ ರೇಟ್ ಕೊಟ್ರೆ ನಾವು ಹಾಲು ಹಾಕಕ್ಕೆ ಬದ್ಧದವ್ರಿ. ಇಲ್ಲ ಅಂದ್ರೆ ಈ ಸಂಘದಿಂದ ನಾವು ಉಚ್ಚಾಟನೆ ಮಾಡ್ಕೊಂಡು ಬೇರೆ ಧಾರವಾಡ ಆಯ್ತು, ಶಿವಮೊಗ್ಗ ಆಯ್ತು, ದಾವಣಗೆರೆ ಆಯ್ತು, ನಾವು ಹೋಗಕ್ಕೆ ಬದ್ಧದವ್ರಿ. ಈ ಹಾವೇರಿ ಡಿಸ್ಟ್ರಿಕ್ಕಿಗೆ ಮಾತ್ರ ಯಾವುದೇ ಕಾರಣಕ್ಕೆ ಹಾಲು ಕೊಡಲ್ರಿ ನಾವು.
ಕೊಡಿ ಇಲ್ಲ.
ನನ್ನ ಹೆಸರು ಹನುಮಂತಪ್ಪ ಬೈರೋಳ್ ಅಂತೇಳಿ. ಈ ಹಾವೇರಿ ಏನು ಹಾಲು ಉತ್ಪಾದಕರ ಸಹಕಾರ ಸಂಘ ಐತಿ ಹಿರೇಕಬ್ಬಾರು, ಇದರಲ್ಲಿ ನಾವು ಕೂಡ ಒಬ್ಬ ಶೇರ್ ಹೋಲ್ಡ್ರಾಗಿ ಇರೋದು.
ಬರ್ರಿ.
ಈಗ ಯಾವುದೇ ಒಂದು ರೈತ ಕಷ್ಟದಾಗ ಅದಾನ ಅಂತ ಹೇಳಿದ್ರೆ ಅವರ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸ್ಬೇಕು. ಮೇಲತ್ತವಾಗಿ ಬಂದಂಥ ಅಧಿಕಾರಿಗಳು ಫೋನ್ ಮಾಡಿದ್ರು ಕೂಡ ಒಂದು ಮಾತಲ್ಲಿ ಅವ್ರಿಗೆ ಉತ್ತರ ಕೊಟ್ಟು ಆರಿಕೆ ಉತ್ತರ ಕೊಡ್ತಿದ್ದಾರೆ. ಇಲ್ಲಿ ಯಾವುದು ಜವಾಬ್ದಾರಿಯುತವಾಗಿ ಹೇಳೋಂಥ ಹೇಳಿಕೆ ಇಲ್ಲ. ನಾವು ಕೇಳ್ತಾ ಇರೋದು, ಇವತ್ತಿನವರೆಗೂ ಹೊಸ್ತ ಸ್ಟಾರ್ಟ್ ಆದಾಳಿಂದನೂ ಹಾವೇರಿ ಹಾಲು ಒಕ್ಕೂಟ ಲಾಸ್ನೇ ನಡೀತೈತೆ ಅಂದರೆ ಹಾವೇರಿ ಹಾಲು ಒಕ್ಕೂಟನ ಬಂದ್ ಮಾಡ್ಕೊಳ್ಳಿ ಇವರು. ನಾವು ಧಾರವಾಡಕ್ಕಾದ್ರೂ ಕಳಿಸ್ತೇವೆ, ಶಿವಮೊಗ್ಗಕ್ಕಾದ್ರೂ ಕಳಿಸ್ತೇವೆ, ಎಲ್ಲಾದರೂ ಕಳಿಸ್ತೇವೆ. ಈಗ ನಾವು ಹಸುಗಳು ಕಟ್ಕೊಂಡವಿ ಅಂದಾಗ ಹಾಲು ಮಾರಾಟ ಮಾಡೇ ಮಾಡ್ತೇವೆ, ಹೌದ್ರಾ? ಅದಕ್ಕೆ ಹೇಳೋದು. ಆಮೇಲೆ ದಿಢೀರ್ನೆ ಇವ್ರು ರೇಟ್ ಕಡಿಮೆ ಮಾಡಿದ್ರಲ್ಲ, ಯಾವುದೇ ಒಂದು ಕಾರ್ಯದರ್ಶಿಗಾಗಲಿ ಅಧ್ಯಕ್ಷರಿಗಾಗಲಿ ಯಾವುದೇ ಒಂದು ಸಭೆ ಆಗಲಿ ಮುನ್ಸೂಚನೆ ಪತ್ರ ಕೊಟ್ಟು ಯಾವುದೇ ಕಾರಣಕ್ಕೂ ಇವ್ರು ಏನೂ ತಿಳಿಸಿಲ್ಲ, ಯಾವುದೇ ಒಂದು ತಿಳುವಳಿಕೆ ಪತ್ರದಲ್ಲಿ ಇವ್ರು ಕಾಣಿಸಿಲ್ಲ. ಇವ್ರು ದಿಢೀರ್ನೆ ರಾತ್ರಿ 9 ಗಂಟೆಗೆ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿ 28ನೇ ತಾರೀಕಿಂದ ಬೆಳಗಿದ್ದು ಸಂಜೆ ಹಾಲನ್ನು ನಾವು 29 ರೂಪಾಯಿಗೆ ಮಾರಾಟ ಮಾಡಿದ್ದೇವೆ. ಆ ಮಾರಾಟ ಮಾಡಿರೋ ಚೀಟಿನೂ ನಿಮ್ಮ ಕಡೆ ಕೊಟ್ಟಿದ್ದೇವೆ. ಅದನ್ನು ಕೂಡ ಇವರು ಅದರಲ್ಲಿ 3.5 ರೂಪಾಯಿ ಕಡಿಮೆ ಮಾಡ್ತಾರಂತೆ. ಅದ್ರ ಜೊತೆಗೆ ಇವ್ರು ಯಾವುದೇ ಒಂದು ಕೊಡಬೇಕಾದ್ರೂ ಇಲ್ಲಿ ನಾವು ಅಧ್ಯಕ್ಷರನ್ನ ಅಂತ ಯಾಕೆ ನೇಮಕ ಮಾಡಿರ್ತೀವಿ? ಇದು ಸಹಕಾರಿ ಸಂಘ, ಎಲ್ಲರ ಒಂದು ಸಹಕಾರದಿಂದ ನಡೀತಾ ಇರ್ತಕ್ಕಂಥದ್ದು. ಇವರಲ್ಲಿ ಸಹಕಾರ ಅನ್ನೋದೇ ಇಲ್ಲ ಇಲ್ಲಿ. ಯಾಕಂತ ಹೇಳಿದ್ರೆ ಇವ್ರ ತಿಳುವಳಿಕೆ ಇವ್ರು ತಿಳ್ದಂಗೆ ಮಾಡೋದಾದ್ರೆ ಇಲ್ಲಿ ಸಹಕಾರ ಸಂಘ ಯಾಕೆ ಬೇಕು? ಹಾಂ,
ಅಲ್ಲ, ಅಧ್ಯಕ್ಷರ ಗಮನಕ್ಕೆ ಬಾರದೇನೆ ಹಾಲು ಉತ್ಪಾದಕರು
ಹಾಂ, ಅಧ್ಯಕ್ಷರಿಗೂ ತಿಳಿಸಿಲ್ಲ, ಯಾವುದೇ ಒಬ್ಬ ಕಾರ್ಯದರ್ಶಿಗೂ ತಿಳಿಸಿಲ್ಲ, ಯಾರನ್ನೂ ಒಂದು ಸಭೆ ಕರೆದಿಲ್ಲ. ಇವರು ಕರೀಲಿಲ್ಲ ಹಂಗೆ ಇವರೇ ನಿರ್ಧಾರ ತಗೊಂಡಾರ ಅಂದ್ರೆ ಏಕಗವಾಕ್ಷಿ ನಿರ್ಧಾರ ತಗೊಂತಾರ ಅಂದಾಗ ಇದು ಸಹಕಾರ ಸಂಘ ಹೆಂಗಾಗ್ತತಿ? ಇದಕ್ಕೆ ಯಾಕೆ ಸಹಕಾರ ಕೊಡ್ಬೇಕು ನಾವು? ನಾವು ಇಷ್ಟೆಲ್ಲ ಕಷ್ಟಪಟ್ಟು ರೈತರು ಹಾಲು ತಂದಾಗ್ತದಾರ ಅಂದಾಗ ಕ್ವಾಲಿಟಿ ಕ್ವಾಂಟಿಟಿ ಕೇಳ್ತಾರೆ, ಅದಕ್ಕೆ ಸರಿಯಾಗಿ ರೇಟ್ ಕೊಡಲ್ಲ ಅಂದರೆ ಇವ್ರಿಗೆ ಈಗ ನಾವು ಈ ಡೈರಿಗೆ ಯಾಕೆ ಹಾಲು ಹಾಕ್ಬೇಕು? 50 ವರ್ಷ ಆಯ್ತು ಡೈರಿ ಪ್ರಾರಂಭವಾಗಿ, ಅಕ್ಕಪಕ್ಕದ ಹಳ್ಳಿಯಲ್ಲಿ 3-4 ಡೈರಿ ನಡೀತವೆ. ಇವತ್ತು ಯಾವುದೇ ಕಾರಣಕ್ಕೂ ನಮ್ಮಲ್ಲಿ KMF ಅಂದ್ಬಿಟ್ರೆ ಯಾವ ಡೈರಿನೂ ಇಲ್ಲ ಇಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಅಷ್ಟು ದಿವಸದಿಂದ ನಡ್ಕೊಂಡು ಬಂದಿರೋ ಸಹಕಾರ ಸಂಘದಾಗ ತಾಳ್ಮೆಯಿಂದ ಅಧಿಕಾರಿಗಳನ್ನ ನಾವು ಮಾತಾಡಿಸಿದೇವೆ ಬೆಳಗಿಂದ ಕೂರಿಸಿಕೊಂಡು. ಆದರೂ ಕೂಡ ಅವ್ರು ಆರೈಕೆ ಉತ್ತರ ಕೊಡ್ತಿದಾರೆ, ನಮಗೆ ಸರಿಯಾದ ಒಂದು ಮಾಹಿತಿ ತಿಳಿತಾ ಇಲ್ಲ, ಅವ್ರದ್ದೇ ಫೋನ್ ರಿಸೀವ್ ಮಾಡಲ್ಲ ಅಂದರೆ ಇವರೆಲ್ಲರೂ ಕೂಡ ನಮಗೆ ಸಹಕಾರ ಸಂಘದ ಏನು ಅಧಿಕಾರ ಮಾಡ್ತಾರೆ ನಮ್ಮನ್ನು, ನಮಗೇನು ಇವ್ರನ್ನ ಮುಂದೆ ಉಜ್ವಲ ಭವಿಷ್ಯಕ್ಕೆ ಇವ್ರು ನಮ್ಮನ್ನು ಬೆಳೆಸ್ತಾರೆ ಅನ್ನೋದಕ್ಕೆ ಈ ಸಹಕಾರ ಸಂಘ ಬೆಳೆಸ್ಬೇಕು ನಾವು. ಯಾಕೆ ನಾವು ಶೇರ್ ಹೋಲ್ಡ್ರ್ ಆಗಿರ್ಬೇಕು ಇದ್ರಾಗೆ? ಹಾಂ, ಇದೆಲ್ಲ ಅವ್ರಿಗೆ ಒಂದು ಅವರ ಒಂದು ನಿಯಮಾವಳಿ ಹಂಗೆ ಹೋಗೋದಾದರೆ ಈ ಸಹಕಾರ ಸಂಘ ಅನಿಸ್ಕೊಂತತ.
ರೈತ ಎಲ್ಲಾರ ಒಂದು 10 ನಿಮಿಷ ಲೇಟಾಗಿ ಹಾಲು ತಂದರೆ ಲಾರಿ ತರಬಲ್ಲ, ವಾಪಸ್ ಹೋಯ್ತಾನೆ ಮನೆಗೆ. ಮತ್ತು ಇವ್ರು ದಿಢೀರ್ನೆ 3.5 ರೂಪಾಯಿ ರೇಟ್ ಕಡಿಮೆ ಮಾಡಿದ್ರೆ ರೈತರು ಸುಮ್ಮನೆ ಇರ್ಬೇಕಾ? ಇದಕ್ಕೇನು ಉತ್ತರ ಕೊಡ್ತಾರೆ ಕೊಡಲಿ ಅಧಿಕಾರಿಗಳು. ಇಲ್ಲಿ ಕೂತಿದ್ದಾರೆ, 3 ಜನ ಬಂದಿದ್ದಾರೆ ಈಗ, 3 ಜನನೂ ಕೂತಿದ್ದಾರೆ ಈಗ.
3 ಜನಕ್ಕಂದ್ರೆ ಹಾಲು ಒಕ್ಕೂಟದ ಅಧ್ಯಕ್ಷರು ಅದಕ್ಕೆ ಯಾವ್ದಾದ್ರು ಒಂದು ರಿಪ್ಲೈ ಹೇಳಕ್ಕೆ ಬೇಕ್ರಿ ಅಂತ ಹೇಳ್ರಿ.
ನೀವು ಅವ್ರನ್ನ ಕೇಳ್ರಿ. ಅಧ್ಯಕ್ಷರಿಗೂ ಪಾಪ ಏನು ಮಾಹಿತಿ ಬಂದಿಲ್ಲ.
ಈ ಅಧ್ಯಕ್ಷ ಅಲ್ಲ, ಕರ್ನಾಟಕ ಹಾಲು ಒಕ್ಕೂಟದ ಅಧ್ಯಕ್ಷರು.
ಹಾಂ, ಯಾಕಂದರೆ ನಮ್ಮ ನೀವು ಹೇಳಿದ ಪ್ರಕಾರ ನಮ್ಮ ಹಾವೇರಿ ಡಿಸ್ಟಿಕ್ ಬೇರೆ ದೇಶನ ಇದು. ಎಲ್ಲ ಡಿಸ್ಟಿಕ್ನಾಗೂ ರೇಟ್ ಚೆನ್ನಾಗಿದ್ದು ನಮ್ಮ ಹಾವೇರಿ ಡಿಸ್ಟಿಕ್ನಾಗ ಅಷ್ಟೇ ಕಡಿಮೆ ಆಗ್ತೈತೆ ಅಂದರೆ ಇದಕ್ಕೇನು ಇವರು ಉತ್ತರ ಕೊಡಲಿ?
ಅಲ್ಲ, ತಮಗೆ ಈ ಹಾಲು ಉತ್ಪಾದಕರು ಏನು ಹಾವೇರಿ ಐತಲ್ಲ, ಲಾಸ್ ಆಗತ್ತ ಅನ್ನೋದಾದ್ರೆ ಯಾರು ಮಾಡೋದು ಬೇಡ.
ಹ್ಞೂ
ಆದ್ರೆ ಒಂದು ಹಸು ಮತ್ತು ಎರಡು ಹಸುಗಳನ್ನು ಕಟ್ಟಿಕೊಂಡು ಅವರ ಕುಟುಂಬವನ್ನ, ಅವರ ಹೆಂಡತಿ ಮಕ್ಕಳನ್ನ ಶಿಕ್ಷಣ ಕೊಡಿಸುವಂತ ಕೆಲಸ ಮಾಡ್ತಾರೆ, ಹೊಟ್ಟೆ ಬಟ್ಟೆ ಎಲ್ಲ ಕಟ್ಟಿ.
ಹ್ಞೂ ಹೌದು,
ಅವರು ಲಾಸ್ ಆದ್ರೆ ಬಿಟ್ಬಿಡ್ಲಿ, ಬೇರೆ ನೀವು ಈಗ ದಾವಣಗೆರೆ ಶಿವಮೊಗ್ಗ ಸಂಬಂಧಪಟ್ಟಿರೋ ಹಾಗೆ ನಿಮ್ಮ KMFಗಳು ಇದಾವೆ, ಅದಕ್ಕೆ ಆರೋಗ್ಯ ಡೈರಿ ಇದೆ ನಿಮಗೆ.
ಬೇರೆ ಕಡೆ ಮಾರಾಟ ಮಾಡ್ತೇವೆ
ಇದು KMF ಬೇಡ ಅಂದ್ರೆ ಆರೋಗ್ಯ ಡೈರಿ ಕೊಡ್ಬೋದು, ನಿಮಗೆ ಲಾಭದಾಯಕ ಹಣ ಬರ್ತದೆ.
ಅಲ್ಲ.
ಅವ್ರು ಲಾಸ್ ಆದ್ರೆ ಅವರು ನೀವು ಹೊಣೆ ಅಲ್ಲ, ರೈತರು ಹೊಣೆ ಅಲ್ಲ.
ಇವರಿಗೆ ಲಾಸ್ ಆಕತಿ ಅಂದರೆ ಇವ್ರು ಬೇರೆ ಕಡೆ ನಾವು ಮಾರಾಟ ಮಾಡೋಕೆ ರೆಡಿ ಇದ್ದಾವೆ, ಹೌದ್ರಾ?
ಅದು ಬೇಡ, ಯಾವ್ದಾದ್ರು ಮಾತನಾಡು.
ಅವ್ರು ಬೇಡ ಬೇಡ ನಮಗೆ, ಈಗ ಇವ್ರಿಗೆ ಇದಾಕತ್ತೆ ಅಂತ ಹೇಳಿದ್ರೆ.
ನಮ್ಮ ಹೆಸರು ಹನುಮಂತಪ್ಪ ಗುಳಣ್ಣರು ಅಂತ ಹೇಳಿ, ನಾವು ಹಾಲು ಹಾಕ್ತದವ್ರು ಇಲ್ಲಿ.
ಫೋನಪ್ಪ
ಈಗ ಬೆಳಗಿಂದನೂ ಇವರೆಲ್ಲ ಮಾತಾಡಿದರು, ಅದೇ ವಿಷಯ ಮಾತಾಡಲ್ಲ ನಾನು. ಬೆಳಗಿಂದನೂ ಕೇಳ್ತಾ ಇದ್ದಾವೆ ಇಲ್ಲಿ ಅಧಿಕಾರಿಗಳು ಒಬ್ಬರು ಸ್ಪಂದಿಸ್ತಾ ಇಲ್ಲ. KMF ಮೊನ್ನೆ ಚುನಾವಣೆಗೆ ಅಧ್ಯಕ್ಷರಾಗಿದ್ದಾರೆ ಇಲ್ರಿ, ಅವರು ರಿಸೀವ್ ಮಾಡ್ತಾ ಇಲ್ಲ, ಡೈರೆಕ್ಟ್ರು ರಿಸೀವ್ ಮಾಡ್ತಾ ಇಲ್ಲ, ಯಾರೂ ಬರ್ತಾ ಇಲ್ಲ ಇಲ್ಲಿ ಅಂದರೆ ಮತ್ತು ಎದಕ್ಕೋಸ್ಕರ ಆಗ್ಬೇಕು ಅವರು? ಅವ್ರಿಗೆ ಜವಾಬ್ದಾರಿ ಇತ್ತು ಅಂತ ಹೇಳಿದರೆ ಅಲ್ಲಿಂದನೇ ಒಂದು ರಿಸೀವ್ ಮಾಡಿ ಫೋನ್ ಮಾಡಿ ಮಾತಾಡ್ಬೋದಲ್ಲ, ನಮ್ಮ ಕಷ್ಟವನ್ನು ಬಗೆಹರಿಸ್ಬೋದು ಅವ್ರು ಅಲ್ಲಿಂದನೇ. ನಮಗೆ 3.5 ರೂಪಾಯಿ ಮೊನ್ನೆಯಿಂದ ಕಡಿಮೆ ಮಾಡಿದ್ದೇವೆ ಅಂತಂದರೆ ಅವ್ರಿಗೆ ಯಾವುದೇ ಕ್ಷಣಕ್ಕೂ ಇಲ್ಲಿ ಬರೋಕ್ಕಾಗದೇ ಇದ್ದರೆ ಅಲ್ಲಿಂದನೇ ಫೋನ್ ಮಾಡಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಬೋದಿತ್ತು ಅವರು. ಮತ್ತು ಅವರು ಬಗೆಹರಿಸ್ತಾ ಹೋದರೆ ಆ ಸ್ಥಾನಕ್ಕೆ ಅವರು ಅನರ್ಹರವರು. ಅವ್ರು ಇವತ್ತೇ ರಾಜೀನಾಮೆ ಕೊಡ್ಬೇಕು, ಅವರು ಇವತ್ತೇ ರಾಜೀನಾಮೆ ಕೊಟ್ಬಿಡ್ಬೇಕು.
ತಡಿಯಮ್ಮ,
ಅವರೊಬ್ಬರು ನಾವು ರೈತರುಗಳು ಇಲ್ಲೆಲ್ಲ ಇಷ್ಟು ಕಷ್ಟದಿಂದ ಬೆಳಗಿಂದ ಕಾಯ್ತಾ ಇದಾವಲ್ಲ, ಯಾರಿಗೂ ಬೆಲೆ ಇಲ್ಲ. ಮತ್ತು ಸಹಕಾರ ಸಂಘ ನಾವು ಇಷ್ಟು ಕೇಳ್ಕೊಂಡ್ರುವ ಮತ್ತು ಅವರು ಸಹಕಾರ ಸಂಘದಾಗ ಇದ್ದು ಅಲ್ಲಿ ಒಬ್ಬ ರೈತ ಹಾಲು ಹಾಕಿದ್ರೆ ಮಾತ್ರ ಅವರಿಗೆ ಕಾರು, MD ಅವರಿಗೆ ಅಲ್ಲಿ AC room, ಅವ್ರಿಗೆಲ್ಲ ಸೌಲಭ್ಯಗಳು. ಹಾಲು ಹಾಕದೆ ಹೋದ್ರೆ ಮತ್ತು ಅವ್ರಿಗೆ ಎಲ್ಲಿಂದ ಬರ್ತದು? ಅಷ್ಟೆಲ್ಲ ಅವರು ಐಷಾರಾಮಿ ಜೀವನ ಮಾಡ್ತಾ ಇರ್ತಾರೆ ಇಲ್ಲಿ ಕಷ್ಟರು ರೈತರಿಂದ ಹಾಲು ಹಾಕಿ. ಮತ್ತು ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಏನು ಮಾಡ್ಬೇಕು ರೈತರು? ಯಾರನ್ನು ಕೇಳಬೇಕು? ಇದಕ್ಕೆ ಹೊಣೆ ಯಾರು? ಅದಕ್ಕೆ ಇದನ್ನೆಲ್ಲ ಜವಾಬ್ದಾರಿ ತಗೊಂಡವರು ಇದಕ್ಕೇನು ಉತ್ತರ ಕೊಡಬೇಕು? ರೈತ ಇಲ್ಲ ಹಾಲು ಒಕ್ಕೂಟದಿಂದ ರಾಜ್ಯಾಧ್ಯಕ್ಷರು ಕೂಡ ಇದಕ್ಕೇನು ಅಂತ ಹೇಳಿ ಉತ್ತರ ಕೊಡಬೇಕು.
ಉತ್ತರ ಕೊಡ್ಬೇಕು.
ಇದು ಈ ರೀತಿ ಇವ್ರು ಮಾಡ್ತಾ ಇದ್ರೆ ಒಮ್ಮೆಂದೊಮ್ಮೆಗೆ ಇವ್ರಿಗೆ ಅಧಿಕಾರ ಕೊಟ್ಟಾರೆ ಯಾರು?
ಅಧಿಕಾರ ಕೊಟ್ಟಾರೆ ಯಾರು ಅಂತ
3.5 ರೂಪಾಯಿ ನಾವು ಹಾಲು ಹಾಕಿದಂಥ ಹಾಲಿಗೆ ಒಂದೇ ಕ್ಷಣ ಇವರು ಹಂಗಾರೆ ನಾಳೆ ರಾತ್ರಿ ಏನಾದರೂ ಮಾಡ್ಬೋದಾ ಇವರು?
3.5 ರೂಪಾಯಿ.
ನಾವು ಹಾಕ್ತಾವಲ್ಲ ಹಾಲಿಗೆ ಎಷ್ಟಾದರೂ ಕಡಿಮೆ ಮಾಡ್ಬೋದಾ? ಇವ್ರಿಗೆ ಹಕ್ಕು ಕೊಟ್ಟಾರೆ ಯಾರು? ಅದನ್ನು ಇವರು ಈ ಕೂಡಲೇ ನಾವು ಇಲ್ಲಿಗೆ ಬಿಡಲ್ಲ. ಆಮೇಲೆ ಇವ್ರಿಗೆ ಏನಾದರೂ ಲಾಸ್ ಆದರೆ ನಾವು ಇವತ್ತು ಇಲ್ಲಿ ಶಿವಮೊಗ್ಗ, ದಾವಣಗೆರೆ ಹಾಲು ಒಕ್ಕೂಟಗಳು ಚೆನ್ನಾಗಿ ನಡೀತಾ ಇದಾವು, ಇಲ್ಲಿಗಿಂತ ಜಾಸ್ತಿ ರೇಟ್ ಕೊಡ್ತಾ ಇದಾರೆ. ಮತ್ತು ಅವ್ರಿಗೆ ಹೆಂಗೆ ವರ್ಕೌಟ್ ಆಕತಿ, ಇವ್ರಿಗೆ ಯಾಕೆ ಲಾಸ್ ಆಗುತ್ತೆ?
ಅದಕ್ಕೆ ಇವ್ರಿಗೆ ಲಾಸ್ ಆಗೋದಾದರೆ ನಮ್ದು ಈಗೇನು 3 ದಿವಸದಿಂದ ಕಡಿಮೆ ಕೊಟ್ಟಿದಾರಲ್ಲ ಅದನ್ನು ತುಂಬಿ ಕೊಡಬೇಕು. ನಮ್ಮ ಎಲ್ಲ ಹಾಲಿನ ಪೇಮೆಂಟ್ಗಳನ್ನು ಎಲ್ಲ ಕ್ಲಿಯರ್ ಮಾಡಬೇಕು. ನಾವು ಆಮೇಲೆ ಈ ಕಡೆಗೆಲ್ಲ ಒಟ್ಟು ಸೇರ್ಕೊಂಡು ನಾವು ಮೀಟಿಂಗ್ ಮಾಡ್ಕೊಂಡು ನಾವು ಈ ಕಡೆ ಭಾಗಕ್ಕೆ ಹಾಲು ಹಾಕೋಕೆ ವ್ಯವಸ್ಥೆ ಮಾಡ್ಕೊಂತೇವೆ.
ನೀವು ಹಿರೇಕಬ್ಬಾರಿನ ಹಾಲು ಉತ್ಪಾದಕರು, ಎಷ್ಟು ಲೀಟರ್ ಹಾಕುವಂಥದ್ದು ಮಾಡ್ತೀರಿ per day, day and night?
3000 litre.
3000 litre ಆಗುತ್ತೆ ರೀ ಇಲ್ಲಿ.
One time ಬೆಳಗ್ಗೆ
ಹೌದು ಹೌದು,
ಬೆಳಗ್ಗೆ BMC.
ಬೆಳಗ್ಗೆ ಸಾಯಂಕಾಲ ಸರ್.
ಸಾಯಂಕಾಲ.
ಇದು BMC ರೀ, ಅಕ್ಕಪಕ್ಕದ ಹಳ್ಳಿಯಿಂದನೂ ಬರ್ತದವು.
Bulk milk cooler.
ಹಂಗಾಗಿ 3000 ಲೀಟ್ರ್ ಆಗುತ್ತೆ. ಇವರು ಏಕಾಏಕಿ ಈ ನಮೂನಿ ಅನ್ಯಾಯ ಮಾಡಬಾರ್ದು ರೈತರಿಗೆ. ಆಮೇಲೆ ಒಂದು ಬೂಸ ಬರುತ್ತೆ ರೀ. ಬೂಸ ಬಂದರೆ ಲಾರಿಯಲ್ಲೇ ಬಿಲ್ ಕೊಟ್ಟು ಕಳಿಸ್ತಾರೆ. ಆ ಒಂದು 50 kg ಪ್ಯಾಕೆಟ್ಗೆ ಎಷ್ಟು ಅಂತ ನಾವು ಯಾರೂ ಮಾತಾಡೋಂಗಿಲ್ಲ. ಅದ್ರಾಗ ಎಷ್ಟು ಬಿಲ್ ಕೊಟ್ಟು ಕಳಿಸ್ತಾರೋ ನಮ್ಮ ಹಾಲಿಂದ್ರೆ ಸುಮ್ಮ ಮುರಿತಾರೆ. ಅದೇ ನಾವು ಹಾಲು ಹಾಕಿದ್ರೆ ನಾವು ರೇಟ್ ಕೇಳಂಗಿಲ್ಲ. ಮತ್ತು ಸಹಕಾರಿ ಸಂಘ ಹೆಂಗಾಗುತ್ತೆ ಇದು? ಅವರಾದರೆ ಸರ್ವಾಧಿಕಾರ ತೊಗೊಂಬಾರ್ದಂಗೆ ಮಾಡ್ತಾರೆ. ಆ ಬೂಸು ಚೀಲಕ್ಕೆ ಅದಕ್ಕೂ ಅವರೇ ರೇಟು, ಹಾಲಿಗೂ ಅವರೇ ರೇಟು. ನಮ್ಮನ್ನು ಮೀಟಿಂಗ್ ಕರೆಯಲ್ಲ, ಯಾರನ್ನೂ ಕೇಳಲ್ಲ, ಏನೂ ಮಾಡಲ್ಲ. ಯಾವುದಕ್ಕೋಸ್ಕರ ಮತ್ತು ಸಹಕಾರಿ ಸಂಘ ಇದು?
ಒಟ್ಟು ರಾಜ್ಯದ ಅಧ್ಯಕ್ಷ ಶಾಸಕ ಭೀಮಾ ನಾಯ್ಕ ಅವರು ಇದನ್ನು ಸಮಸ್ಯೆ ಬಗೆಹರಿಸಬೇಕು ಅನ್ನೋದು ಕೂಡ ತಮ್ಮ ವಾದ.
ಬಗೆಹರಿಸ್ಬೇಕ್ರಿ.
ಹೌದು ಹೌದು, ಇವತ್ತು ಅವರಿಗೆ ಸರ್ಕಾರದಿಂದ ಭೀಮಾನಾಯಕರವರಿಗೆ ಹಾಲು ಒಕ್ಕೂಟದಿಂದ ಅವ್ರನ್ನ ಅಧ್ಯಕ್ಷರು ಮಾಡಿದ್ದಾರೆ, KMF ಅಧ್ಯಕ್ಷರು ಮಾಡಿದ್ದಾರೆ, ಅವ್ರಿಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ.
ಹೌದು ಹೌದು, ಭೀಮಾ ನಾಯಕರ ಬಂದು ಬಗೆಹರಿಸ್ಬೇಕ್ರಿ. ಸರ್ಕಾರ ಲೆವೆಲಿಗೆ ಅದು 3.5 ರೂಪಾಯಿ ಇದೆ, ಹೆಂಗ್ ಕಡಿಮೆ ಮಾಡ್ರಿ ಅನ್ನೋದ ಅದು ಮಾಡ್ಬೇಕು. ಅದು
ಅವರು ಈ ರೈತರುಗಳ ಕಷ್ಟ ಕಾರ್ಪಣ್ಯದಲ್ಲಿ ಅವ್ರು ರೈತರ ಮಗ ಆಗಿದ್ರೆ, ರೈತರು ಹೊಟ್ಟೆ ಹುಟ್ಟಿದ್ರೆ, ಅವ್ರಿಗೆ ಕಷ್ಟ ಗೊತ್ತಿದ್ರೆ ಅವ್ರು ತಕ್ಷಣ ಇವ್ರು ಯಾರು ಅನ್ಯಾಯ ಮಾಡಿದ್ದಾರೆ ಅವ್ರ ಮ್ಯಾಗ ಕ್ರಮ ಜರುಗಿಸ್ಬೇಕು. ಅವ್ರು ರೈತರ ಮಟ್ಟ ಹೊಟ್ಟೆ ಹೊಟ್ಟೆ ಹುಟ್ಟಿದ್ರೆ ಇವರೆಲ್ಲ ರೈತರಿಗೆ ಏನು ಅನ್ಯಾಯ ಆಗೈತಿ ಅದನ್ನು ತುಂಬಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೊತ ಇದಾವೆ. ಇಲ್ಲ ಅಂದರೆ ನಾವು ನಮಗೆ ನ್ಯಾಯ ಕೊಡೋವರೆಗೂ ನಾವು ಇಲ್ಲಿಂದ ಉಗ್ರ ಹೋರಾಟ ಮಾಡ್ತೇವೆ, ಪ್ರೊಟೆಸ್ಟ್ ಮಾಡೋಕೆ ನಾವು ರೆಡಿ ಇರ್ತೇವೆ ಅಂತ ಹೇಳ್ತಾ ನಿಮಗೆ ನಾವೆಲ್ಲರಿಗೂ ಮನವಿಯನ್ನು ಕೊಡೋಕೆ ರೆಡಿ ಆಗ್ತಾ ಇದಾವೆ ಈಗ.
ಉಗ್ರ ಹೋರಾಟ ಮಾಡ್ತಾರೆ.
ನಮಸ್ತೆ. ಅಂದರೆ ರಟ್ಟಹಳ್ಳಿ ತಾಲೂಕು, ಈ ಹಿಂದೆ ಹಿರೇಕೆರೆ ತಾಲೂಕಿತ್ತು. ಲಾಸ್ಟ್ ಕೊನೆ ಭಾಗದ ಈ ಕುಗ್ರಾಮದಲ್ಲಿ ಹಾಲು ಉತ್ಪಾದನೆ ಮಾಡಿದ್ದು 28ನೇ ತಾರೀಕು. ಹಾಲಿನ ದರವನ್ನು ಸಡನ್ನಾಗಿ ಇಳಿಸಿದಿರಿ 3 ರೂಪಾಯಿ 50 ಪೈಸೆ ಅಂತ ಹೇಳಿ ರೈತರು ಆಪಾದನೆ ಇದೆ. ತಾವು ಇಲ್ಲಿ ಅಧಿಕಾರಿ ವರ್ಗದವರು ಆ ರೈತರುಗಳಿಗೆ ಏನು ಉತ್ತರ ಕೊಡ್ಬೋದು ಅಂತ ನಿರೀಕ್ಷೆ ಅವ್ರು ಕಾಯ್ತಾ ಇದ್ದಾರೆ ನಿಮ್ಮ ಅಕ್ಕಪಕ್ಕಕ್ಕೆ.
ಹ್ಞೂ
ಹೇಳಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪ್ರಶಾಂತ್ ದೊಡ್ಡಮನೆ ಅಂತೇಳಿ. ನಾನು ಹಿರೇಕೆರೂರು ಮತ್ತು ರಟ್ಟೀಹಳ್ಳಿ ವಿಭಾಗದ ಸಹಾಯಕ ವ್ಯವಸ್ಥಾಪಕ ಕೆಲಸ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ 21-3-2025ನೇ ತಾರೀಕು ಒಕ್ಕೂಟದ 25ನೇ ಆಡಳಿತ ಮಂಡಳಿ ಸಭೆಯಲ್ಲಿ ಏನು ಚರ್ಚೆ ಆಗಿದೆ ಅಂತಂದರೆ, ಈ ಹಿಂದೆ ಖಾಸಗಿ ಡೈರಿಗಳಿಗೆ ಪೈಪೋಟಿಯನ್ನು ಕೊಡಲು ಕಳೆದ ವರ್ಷ 3 ರೂಪಾಯಿ ಹೆಚ್ಚಿಗೆ ಹಾಲಿನ ಬೇರೆ ಒಕ್ಕೂಟಗಳಿಗೆ ಕಂಪೇರ್ ಮಾಡಿದಾಗ ಹಾವೇರಿ ಹಾಲು ಒಕ್ಕೂಟದಲ್ಲಿ 3 ರೂಪಾಯಿ ಹೆಚ್ಚಿಗೆ ರೈತರಿಗೆ ಖರೀದಿ ದರವನ್ನು ಹೆಚ್ಚಿಗೆ ನೀಡಿತ್ತು. ಆದರೆ ಈಗ ಒಕ್ಕೂಟದ ಆರ್ಥಿಕ ನಷ್ಟವನ್ನು ಹೋಗಲಾಡಿಸಿಕೊಳ್ಳಲು ಇಲ್ಲಿರುವ ಹಾಲಿಗೆ ಉತ್ತಮ ದರವನ್ನು ಸಗಟು ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಮಾರಾಟ ಅತೀವ ಕುಸಿತಗೊಂಡಿದ್ದರಿಂದ 21/3/2025ನೇ ತಾರೀಕಿನ ಆಡಳಿತ ಮಂಡಳಿ ಸಭೆಯಲ್ಲಿ ಚರ್ಚಿಸಿದಂತೆ ಒಕ್ಕೂಟದ ನಷ್ಟವನ್ನು ಸರಿಪಡಿಸಲು ದಿನಾಂಕ 28/3/2025ರಿಂದ ಜಾರಿಗೆ ಬರುವಂತೆ ₹3.50 ಹಾಲಿನ ದರವನ್ನು ಕಡಿಮೆ ಮಾಡಿ ಪರಿಷ್ಕರಿಸಿರುತ್ತಾರೆ.
ಒಂದು ಸರ್, 28ನೇ ತಾರೀಕು ₹3.50 ಕಡಿಮೆ ಆಗಿದೆ. ಅದು 28ನೇ ತಾರೀಕಿಂದು ಸಹ.
ಹೌದು.
29ನೇ ತಾರೀಕಿಗೆ ಅನ್ವಯ ಆಗಿದೆ. 3 ದಿವಸದ ಹಾಲು ₹3.50 ಕಡಿಮೆ ಮಾಡಿದರೆ ಕೆಲವೊಂದು ಭಾಗದಲ್ಲಿ 29 ಇದ್ದು ಮತ್ತೆ 5 ರೂಪಾಯಿ ಹೆಚ್ಚಿಗೆ ಮಾಡಿದರೆ 36 ರೂಪಾಯಿ ಆಗುತ್ತೆ, ಕೆಲವೊಂದು ಕಡಿಮೆ ಆಗುತ್ತೆ. ಯಾಕೆ ಹಾವೇರಿ ಜಿಲ್ಲೆಯಲ್ಲಿ ಈ ಥರ ತಾರತಮ್ಯ ನೀತಿ KMF ನಡೆಸ್ತಾ ಇದೆ ಅನ್ನೋದು ಕೂಡ ಗ್ರಾಮದ ಆಪಾದನೆ. ಅದಕ್ಕುತ್ತರ?
ಈ ಹಿಂದೆ ಹಾವೇರಿ ಜಿಲ್ಲಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಅಡಿಯಲ್ಲಿ ಪ್ರತಿ ಕೆಜಿಗೆ ಸಂಘಗಳಿಂದ ಉತ್ಪಾದಕರಿಗೆ ನೀಡುವಂಥ ರೇಟು ₹30.50 ಇತ್ತು. ₹30.50 ಇತ್ತು. 28ನೇ ತಾರೀಕಿಗೆ ₹3.50 ಕಡಿಮೆ ಮಾಡಿ ₹27 ಮಾಡಿದ್ದಾರೆ. ಸೊ 1ನೇ ತಾರೀಕಿಗೆ ಮತ್ತು 29ನೇ ತಾರೀಕಿಗೆ ಈಗ ಹೆಂಗೆ ₹4 ಗೌರ್ಮೆಂಟ್ ಹೆಚ್ಚಿಗೆ ಮಾಡುತ್ತಲ್ಲ, ಅದನ್ನು 29ನೇ ತಾರೀಕಿಗೆ ಆದೇಶ ಮಾಡಿ 1/4/2025ರಿಂದ ಅನ್ವಯ ಆಗುವಂತೆ ₹31 ಮಾಡಿ ಪರಿಷ್ಕರಿಸಿದ್ದಾರೆ.
ಅಲ್ಲ, ನೀವು ಈಗ 4 ರೂಪಾಯಿ ಸರ್ಕಾರ ಆದೇಶ ಮಾಡಿದೆ, ನಿಮ್ಮ KMF ಅಧ್ಯಕ್ಷರು ಭೀಮಾ ನಾಯಕರು ಆದೇಶ ಮಾಡಿದ್ದಾರೆ, ಮುಖ್ಯಮಂತ್ರಿ ಆದೇಶದ ಅನ್ವಯ ಅದಕ್ಕೆ ಅವರು ಪ್ರಶ್ನೆ ಇಲ್ಲ.
ಹ್ಞೂ
ನೀವು 4 ರೂಪಾಯಿ ಹೆಚ್ಚಿಗೆ ಮಾಡಿದ್ದು ಕಡಿಮೆ ಮಾಡೋದು ಸರ್ಕಾರದ ಸುತ್ತೋಲೆಯನ್ನ ಅಥವಾ ನಿಮ್ಮ KMFನ ನಿರ್ದೇಶಕರು ಆದೇಶದ ಅನ್ವಯ ಈ ಒಂದು ಡಂಗೂರನ್ನ ಸಾರಿಸಿ, ಹಲಿಗೆಯನ್ನ ಸಾರಿಸಿ, ಇವತ್ತಿಂದ ₹3.50 ಕಡಿಮೆ ಇದೆ, ಇಲ್ಲ ನಾಳಿಂದ 4 ರೂಪಾಯಿ ಹೆಚ್ಚಿಗೆ ಆಗ್ತದೆ ಅನ್ನೋದು ಯಾಕೆ ಮಾಡಲಿಲ್ಲ ಅನ್ನೋದು ಅವ್ರ ಪ್ರಶ್ನೆ.
ಇಲ್ಲ, ಈ ಹಿಂದೆನೂ ಸರ್ಕ್ಯುಲರ್ ಮೂಲಕನೇ ಕಳಿಸ್ತಾ ಇದ್ವಿ, ಎಲ್ಲ ಸಂಘಗಳಿಗೆ ಸರ್ಕ್ಯುಲರ್ ಮೂಲಕನೇ ಕಳಿಸ್ತಾ ಇದ್ದಿದ್ದು ರೇಟ್ ಪರಿಷ್ಕರಣೆ ಆದಮೇಲೆ. ಅದೇ ಥರ ಈ ಸರ್ತಿನೂ ಸರ್ಕ್ಯುಲರ್ ಮೂಲಕನೇ ಕಳಿಸಿದ್ದಾರೆ.
ಈಗ ಲಾಸ್ ಆಗಿಲ್ಲ ರೈತರಿಗೆ?
ಅಲ್ಲ, ಲಾಸ್ ಆಗಿದೆ.
ಮುಂದೆ ಲಾಸ್ ಆಗುತ್ತೆ.
ಲಾಸ್ ಆಗಿದೆ. ಆ ಲಾಸ್ ಅನ್ನು ತುಂಬಿ ಕೊಡ್ಬೇಕಲ್ಲ, ಹೇಗೆ ಮಾಡ್ತೀರಿ?
ಅದೇ ಮಾನ್ಯ ವ್ಯವಸ್ಥಾಪಕರು ನಿರ್ದೇಶಕರನ್ನು ಗಮನಕ್ಕೆ ತಂದಿದೆ ಈ ಇದು ಆಗಿರೋದನ್ನು. ವ್ಯವಸ್ಥಾಪಕ ನಿರ್ದೇಶಕರು ಬಂದರು ಸರ್. ಸರ್, ನಿರ್ದೇಶಕರು ಬಂದರು.
ಅವರು ಬರ್ಲಿ, ಹೇಳಿ.
ನಿರ್ದೇಶಕರು ಮಂಗಳವಾರ ಆಡಳಿತ ಮಂಡಳಿ ಸಭೆಯನ್ನು ಕರೆದ್ಬಿಟ್ಟು ಚರ್ಚಿಸಿ ನಿರ್ಣಯ ಮಾಡ್ತೇವೆ ಅಂತ ಹೇಳಿದ್ದಾರೆ ಸರ್. ನಮಸ್ತೆ ಸರ್.
ಓಕೆ ಓಕೆ, ಬರ್ರಿ ನಿರ್ದೇಶಕರು.